ಯಾರು ಮೆಚ್ಚಿಸ್ತಿದ್ರೆ ನೀವು? ಫಸ್ಟ್ ದೇವ್ರನ್ನ ಮೆಚ್ಚಿಸ್ಬೇಕು, ಆಮೇಲೆ ತಂದೆ ತಾಯಿಗಳನ್ನು ಮೆಚ್ಚಿಸ್ಬೇಕು. ಆಮೇಲೆ ಲೋಕದನ್ನು ನಾವು ಯಾವತ್ತೂ ಮೆಚ್ಚಿಸ್ ಹೋಗ್ಬಾರ್ದು. ಯಾಕಂದ್ರೆ ಇವತ್ತು ನಿನ್ನ ಹತ್ರ ಏನನ್ನ ಇದ್ರೇನೆ ನನ್ನ ತಾಯಿ, ನನ್ನ ತಮ್ಮ, ನನ್ನ ಅಣ್ಣ ಅಂತ ಬರ್ತಾರೆ. ಏನಿಲ್ಲ ಅಂದ್ರೆ ಬರ್ತಾರ? ಅದಕ್ಕೋಸ್ಕರ ಫಸ್ಟ್ ಪ್ರಯಾರಿಟಿ ದೇವ್ರು ಕೊಡಬೇಕು, ನೆಕ್ಸ್ಟ್ ತಂದೆ ತಾಯಿಗಳಿಗೆ ಕೊಡ್ಬೇಕು. ಆಮೇಲೆ ತಂದೆ ತಾಯಿಗಳಿಗೆ ನಾವು ಯಾವಾಗಾದ್ರೆ ಅವಕಾಶ ಕೊಡ್ತೀವೋ ಅವಾಗ ನಮ್ಮನ್ನು ಏನ್ ಮಾಡ್ತಾರೆ ದೇವ್ರಂದ್ರೆ, ಭೂಮಿ ಮೇಲೆ ದೀರ್ಘಾಯುಷ್ಮಂತರಾಗಿ ನೀನು ನಿನ್ನ ಮಕ್ಕಳ ಮಕ್ಕಳ ನೋಡೋಕ್ಕೂ ದೇವ್ರು ದೀರ್ಘಾಯುಷ್ ಕೊಡ್ತಾನೆ. ಆಮೇಲೆ ಹಾಲೆಲೂಯಾ. ಇವತ್ತು ದೇವರಿಗೆ ಪ್ರಯಾರಿಟಿ ಕೊಡ್ತಾ ಇಲ್ಲ, ಮನುಷ್ಯರಾಗಿರುವಂತ ತಂದೆ ತಾಯಿಗೆ ಪ್ರಯಾರಿಟಿ ಕೊಡ್ತಾ ಇಲ್ಲ. ಅದಕ್ಕಾಗಿ ಅವರ ಜೀವನ ಮಧ್ಯದಲ್ಲಿ 20ರಿಂದ 30 ಒಳಗೆ ಏನಾಗ್ತಿದೆ? ಖಲಾಸ್. ಆಕ್ಸಿಡೆಂಟ್ ಹೋಗಿರ್ತಾನೆ, ಕುಡ್ದು ಕುಡ್ದು ಹಾಳಾಗಿ ಹೋಗಿರ್ತಾನೆ, ಇಲ್ಲ ಏನೋ ಒಂದು ಜಗಳ ಮಾಡ್ಕೊಂಡು ಹೋಗಿರ್ತಾನೆ, ಏನೋ ಒಂದು ಕಾರಣದಿಂದ ಮಧ್ಯ ವಯಸ್ಸಿನಲ್ಲೇ ಅವನ ಕಾಲ ಮುಗಿಸ್ಕೊಂಡು ಹೋಗ್ತಿದ್ರು ಇವತ್ತು ಜನರು. ಒಬ್ಬನು ಪ್ರೀತಿ ಮಾಡಿ ಆ ಹುಡುಗಿ ಅವನಲ್ಲಿಂದ ಸಾಯಿಸಲ್ಪಡ್ತತಿ, ಈ ಹುಡುಗಿಲಿಂದ ಅವನು ಸಾಯಿಸಲ್ಪಡ್ತಾನೆ, ಅವನಂತ ಅವನೇ ಆತ್ಮಹತ್ಯೆ ಮಾಡ್ಕೊಂಡ್ಬರ್ತಾನೆ. ಯಾಕೆ ಅಂದ್ರೆ ಇವ್ರು ಯಾರಿಗೆ ಪ್ರಯಾರಿಟಿ ಕೊಟ್ಟಿಲ್ಲ? ಫಸ್ಟ್ ದೇವ್ರು ಕೊಟ್ಟಿಲ್ಲ, ಆಮೇಲೆ ತಂದೆ ತಾಯಿ ಕೊಟ್ಟಿಲ್ಲ. ಲೋಕದಾಗ ಇರುವಂತ ಜನರು ಕೊಟ್ಟಿದ್ರೆ ಅವರು ನಮ್ಮನ್ನು ಹಾಳು ಮಾಡ್ತಾರೆ. ಹೌದಲ್ವಾ? ನಾವು ಯಾರು ಕೊಡ್ಬೇಕು ವಾಕ್ಯಾನುಸಾರ ಅಂದ್ರೆ ನಾವು ದೇವನ ಆಶ್ರಯಿಸ್ಕೋಬೇಕು, ಆಮೇಲೆ ತಂದೆ ತಾಯಿಗೆ ಒಳಗ. ಆಮೇಲೆ ಅವಾಗ ನಾವ್ ಹೆಂಗಿರ್ತೀವಂತ ನೋಡ್ರ ಆ ಮಾತು. ವಿಮೋಚನ ಕಾಂಡದಲ್ಲಿ 20ನೇ ಅಧ್ಯಾಯ. ಇವತ್ತು ಜ್ಞಾನ ಎಲ್ಲಿಂದ ಬರ್ತದಂದ್ರೆ ನಾವು ಈ ಬೈಬಲ್ ಹತ್ರ ಬಂದಾಗ ನಮಗೆ ಜ್ಞಾನ ದೇವರು ಕೊಡುತ್ತಾರೆ. ನೋಡೋಣ 12ನೇ ವಚನ, ನಿರ್ಗಮ 20ನೇ ಅಧ್ಯಾಯ 12ನೇ ವಚನ.
ನಿನ್ನ ತಂದೆ ತಾಯಿಗಳನ್ನು
ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು.
ಸನ್ಮಾನಿಸಬೇಕು. ಸನ್ಮಾನಿಸಿದರೆ ನಿನ್ನ ದೇವರಾದ ಯೆಹೋವನು
ಸನ್ಮಾನಿಸಿದರೆ ನಿನ್ನ ದೇವರಾದ ಯೆಹೋವನು
ನಿನಗೆ ಅನುಗ್ರಹಿಸುವ ದೇಶದಲ್ಲಿ
ನಿನಗೆ ಅನುಗ್ರಹಿಸುವ ದೇಶದಲ್ಲಿ ನೀನು ಬಹುಕಾಲ ಇರುವಿವಿ.
ನೀನು ಬಹುಕಾಲ ಇರುವಿ.
ಆಮೇನ್. ನೀನು ಬಹುಕಾಲ ಇರ್ಬೇಕಂದ್ರೆ ಫಸ್ಟ್ ದೇವ್ರೇನಂತಾರೆ, ನನ್ ಬಿಟ್ರೆ ನಿನಗೆ ಬೇರೆ ದೇವ್ರು ಇರಬಾರ್ದು. ಅಂದ್ರೆ ಫಸ್ಟ್ ಪ್ರಯಾರಿಟಿ ದೇವ್ರಿಗೆ ಬೇಕು, ಆಮೇಲೆ ಎರಡನೇ ಪ್ರಯಾರಿಟಿ ಪ್ರಾಮುಖ್ಯತೆ ಯಾರು ಕೊಡ್ಬೇಕಂತೆ? ತಂದೆ ತಾಯಿ. ಮತ್ತೆ ಇವತ್ತು ನಾವು ಕೊಡ್ತಿದ್ವ? ಎಷ್ಟು ತಂದೆ ತಾಯಿಗಳು ಲೋಕದಾಗ ಹೋಗಿದಾಗ, ಪ್ರಾರ್ಥನೆಗಳಿಗೆ ಅಲ್ಲಿ ಇಲ್ಲಿ ಹೋಗಿದಾಗ ತಂದೆ ತಾಯಿ ಗೋಳಾಟ, ಅಯ್ಯ ನನ್ನ ಮಗ ಮಾತು ಕೇಳ್ತಾ ಇಲ್ಲ, ಅಯ್ಯ ನನ್ನ ಮಗಳು ಮಾತು ಕೇಳ್ತಾ ಇಲ್ಲ, ಅಯ್ಯ ಇವರು ನಮ್ಮ ಮಾತಿಗೆ ಒಳಗಾಗ್ತಾ ಇಲ್ಲ. ಎಷ್ಟು ತಂದೆ ತಾಯಿ ಗೋಳೋ ಅಂತ. ಯಾಕೆ? ಅವರಿಗೆ ಜ್ಞಾನ ಇರುವವರಾದ್ರೆ ತಂದೆ ತಾಯಿಗೆ ಒಳಗಾಗಿರ್ತಾರೆ, ಬುದ್ಧಿವಂತರಾಗಿರ್ತಾರೆ, ಅವರ ಜೀವಮಾನವೆಲ್ಲ ಆಶೀರ್ವಾದ.
Amen.
ಹೌದಲ್ಲ? ಅದಕ್ಕಾಗಿ ಫಸ್ಟ್ ದೇವರಿಗೆ ನಾವು ಮೆಚ್ಚುಗಾದ ವ್ಯಕ್ತರಾಗಿರ್ಬೇಕು. ತಂದೆ ತಾಯಿಗೆ ನಾವು ಸನ್ಮಾನಿಸ್ಬೇಕು. ಸನ್ಮಾನ ಅಂದ್ರೆ ಅವ್ರು ಕುಂದಿರ್ಸಿ ಶಾಲುವೆ ಹಾಕಿ ಹೂನಾರ ಹಾಕುವಂಥದ್ದಲ್ಲ. ನೀನು ಎಲ್ಲಿಗೆ ಹೋದ್ರು ಕೂಡ ಈ ಮಗಳು ಯಾರ ಮಗಳಮ್ಮ, ಈ ಮಗ ಯಾರ ಮಗ ಅನ್ನೋದೇ ಸನ್ಮಾನ. ಆಮೇಲೆ ಫಲಾನ ಮಗ ಅಂದಾಗ ತಂದೆ ತಾಯಿಗಳಿಗೆ ಅಲ್ಲಿ ಬರುವಂತ ಗೌರವೇ ಸನ್ಮಾನ.
Amen. Amen.
ಅದು ನಾವು ತರಿಸ್ಬೇಕು. ಆಮೇಲೆ ಅದು ನಾವು ಉಳಿಸ್ಬೇಕು, ಅದೇ ಸನ್ಮಾನ. ಸನ್ಮಾನ ಅಂದ್ಬಿಟ್ರೆ ಕುಂದುರ್ಸಿ ಅವ್ರಿಗೆ ಸನ್ಮಾನ ಮಾಡಿ ಅವ್ರಿಗೆ ಗೌರವ ಕೊಡೋದಲ್ಲ. ನೀನು ಎಲ್ಲಿಗೆ ಹೋದ್ರು ನಿಮ್ಮ ತಂದೆ ತಾಯಿಗಳಿಗೆ ಏನ್ ಬರ್ಬೇಕು?
ಸನ್ಮಾನ.
ಗೌರವ ಸಿಗಬೇಕು, ಅದು ಸನ್ಮಾನ. ಹಲ್ಲೆಲೂಯಾ.
Hallelujah.
ಅದನ್ನೇ ದೇವರು ಕೇಳುವಂತದ್ದು. ನೀನು ಎಲ್ಲಿಗೆ ಹೋದ್ರೂ ನಿನ್ನ ಮೂಲಕವಾಗಿ ಫಸ್ಟ್ ನಿನ್ನ ತಂದೆ ಆಗಿರುವಂತ ದೇವರಿಗೆ ಮಹಿಮೆ ಬರಬೇಕು, ಆಮೇಲೆ ನಿನ್ನ ತಂದೆ ತಾಯಿಗಳಿಗೆ ಮಹಿಮೆ ಬರಬೇಕು. ಆಮೇಲೆ ಇದು ಬರಬೇಕಂದ್ರೆ ಏನ್ ಮಾಡ್ಬೇಕು?
Amen.
ನಾವು ಯೆಹೋವನ ಆಶ್ರಯಿಸಬೇಕು, ಆತನ ಸನ್ನಿಧಾನದಲ್ಲಿ ನಾವು ಇರಬೇಕು. ಆತೇ ನನಗೆ ಆಶ್ರಯವಾಗಿರ್ಬೇಕಂತ ಯಾರು ದೇವರನ್ನು ಆಶ್ರಯ ಮಾಡ್ಕೊಂಡಿರ್ತಾರೋ ಅವಾಗ ಯಾವ ಕೀಡು ಬರಲ್ಲ, ಯಾವ ಶೋಧನೆ ಬರಲ್ಲ, ಯಾವ ತೊಂದರೆ ಬರಲ್ಲ, ಯಾವುದು ಬಂದ್ರೂ ದೇವ್ರು ಕಾಪಾಡ್ಲಿಕ್ಕೆ ಸಂಸಿದ್ಧ. ಆಮೇಲೆ Hallelujah.
Amen.
ನಾವು ನೋಡ್ತಿದೀವಿ, ಆ ತರ ಯಾರಾದ್ರೆ ದೇವ್ರನ್ನ ಆಶ್ರಯಿಸ್ಕೊಂಡಿದಾರೋ ದೇವರು ಅವರ ಸುತ್ತಲಿದಾನಂತೆ.
Hallelujah.
ಆಮೇಲೆ
Amen.
ಮತ್ತೆ ಇವತ್ತು ಚರ್ಚಿಗೆ ಬರೋರು ಯಾಕೆ ಇನ್ನು ಅವರು ಅಜ್ಞಾನದಲ್ಲಿ ಬದುಕ್ತಿದಂದ್ರೆ ಅವರಿಗೆ ಜ್ಞಾನ ಇಲ್ಲ. ಏನಿಲ್ಲ, ಹಣ ಇದೆ, ಒಳ್ಳೆ ಜೀವನ ಇದೆ, ಊಟ ಇದೆ, ಎಲ್ಲಿದೆ, ಆದ್ರೆ ಏನಿಲ್ಲ ಅಂದ್ರೆ ಜ್ಞಾನವಿಲ್ಲ. ಎಂತ ಸಮಯಕ್ಕೆ ಏನು ಮಾಡ ಆ ಅಜ್ಞಾನ ನಮ್ಮನ್ನ ಏನ್ ಮಾಡ್ತಂದ್ರೆ ನಮಗೆ ಯಾವಾಗಲೂ ದುಃಖ ದುಃಖ ದುಃಖ, ಬಾಧ ಬಾಧ, ಸಾಲ ಸಾಲ ಸಾಲ, ಇಲ್ಲಾಂದ್ರೆ ಯಾವಾಗಲೂ ನೆಮ್ಮದಿ ಇಲ್ಲದಂತ ಪರಿಸ್ಥಿತಿ. ನಾನೊಂದು ವಿಷಯ ನಿಮ್ಗೆ ಹೇಳ, ಏನಂತಂದ್ರೆ ಆಶೀರ್ವಾದ ಅಂದ್ರೆ ನಿಮ್ಗೆ ಏನ್ ಅರ್ಥ ಆಗುತ್ತೆ? ಏನ್ ಅರ್ಥ ಆಗಿದೆ ಆಶೀರ್ವಾದ ಅಂದ್ರೆ ನಿಮ್ಗೆ ಏನು ನೆನಪು ಬರ್ತದೆ ಗಡನ? ಒಂದ್ಸಾರಿ ಹೇಳ್ರಿ. ಸಮೃದ್ಧಿ, ಓಕೆ ರೈಟ್. ಏನಪ್ಪ ಆಶೀರ್ವಾದ ಅಂದ್ರೆ ನಮ್ಗೆ ಟಪ್ಪನೆ ನೆನಪು ಬರೋದೇನು? ನಿಮ್ಗೆ ಏನ್ ನೆನಪು ಬರ್ತದಮ್ಮ ಆಶೀರ್ವಾದ ಅಂದ್ರೆ? ಟಕ್ನ ಏನ್ ನೆನಪು ಬರ್ತದೆ? ಆಶೀರ್ವಾದ ಹೊಂದ್ಕೋಬೇಕಂದ್ರೆ ಏನಂತ ಅನಿಸುತ್ತೆ ನಮ್ಗೆ? ದೇವರೆಲ್ಲ ಅಭಿವೃದ್ಧಿ. ಏನ್ ಶಿವಕುಮಾರ್ ಹೆಂಗಪ್ಪ ಆಶೀರ್ವಾದ ಅಂದ್ರೆ? ಅಲ್ಲ, ನಾವು ಕೂಡ ಚೆನ್ನಾಗಿ ಮನೆ ಕಟ್ಕೋಬೇಕು, ನಾವು ಕೂಡ ಎಲ್ಲರಿಗೂ ಸಾಲ ಕೊಡಂತ ಇರ್ಬೇಕು, ನಮ್ಗೆ ಒಂದು ವೆಹಿಕಲ್ ಇರ್ಬೇಕು, ಭೂಮಿ ಮೇಲೆ ಎಲ್ಲಾರ ಕಂಡೆ ಚೆನ್ನಾಗಿರ್ಬೇಕು, ಇದೇ ಒಂದು ಆಶೀರ್ವಾದ ಅಂತ ನಾವು ಅನ್ಕೊಂಡ್ಬಿಡ್ತೀವಿ ಅಲ್ಲ. ಈ ಆಶೀರ್ವಾದ ಭೂ ಸಂಬಂಧವಾದ. ಆದ್ರೆ ಫಸ್ಟ್ ನಮಗೆ ಸಿಗಬೇಕಾದದ್ದು ಪರಸಂಬಂಧವಾದ ಆಶೀರ್ವಾದ ಸಿಗಬೇಕು. ಯಾವುದು ಪರಸಂಬ ಆಶೀರ್ವಾದ ಅಂದ್ರೆ, ಆಶೀರ್ವಾದ ಅಂದುಕೊಳ್ಳೆ ಮೊದಲನೇದು ನಮ್ಗೆ ಬರಬೇಕಾದಂತ ಆಲೋಚನೆ ಅಂದ್ರೆ ನಮ್ಮಲ್ಲಿ ಸಮಾಧಾನ.
ಏನ್ ಬರ್ಬೇಕು?
ಸಮಾಧಾನ.
ಎಲ್ಲಿ ನಾವು ಸಮಾಧಾನ ಬದುಕ್ತೀವೋ ಅದೇ ದೊಡ್ಡ ಆಶೀರ್ವಾದ. ಸಮಾಧಾನ ದೊಡ್ಡ ಆಶೀರ್ವಾದ, ನೆಮ್ಮದಿಯೇ ದೊಡ್ಡ ಆಶೀರ್ವಾದ, ಆರೋಗ್ಯವೇ ದೊಡ್ಡ ಆಶೀರ್ವಾದ. ಆಮೇಲೆ ನಮ್ಗೆ ನೀವ್ ಹೇಳಿದ್ರಲ್ಲ ಅವೆಲ್ಲ ಇರ್ಬೇಕು. ಆಮೇಲೆ ಇವೆಲ್ಲ ಇದ್ದು ಇಲ್ಲಿ ಇಲ್ಲ ಅಂದ್ರೆ ನೀನೇನಾಗಲ್ಲ, ಆಶೀರ್ವಾದ ನಿನ್ನಲ್ಲಿ ಏನಿದ್ರು ನಿನ್ಗೆ ಸಮಾಧಾನ ಅನ್ಸಲ್ಲ. ಕಾರ್ನಾಗ ಹೋದ್ರೆ ಸಮಾಧಾನ ಅನ್ಸಲ್ಲ, ಎಸಿ ಹಾಕಿನ ರೂಮ್ನಾಗ ಇದ್ರೆ ಸಮಾಧಾನ ಅನ್ಸಲ್ಲ. ಇಲ್ಲಾಂದ್ರೆ ನಿನ್ನ ಹತ್ರ ಎಷ್ಟು ಬೆಲ್ಲಿದ್ರು ಎಷ್ಟು ಹಣ ಇದ್ರು ಸಮಾಧಾನ ಅನ್ಸಲ್ಲ. ಯಾಕಂದ್ರೆ ಫಸ್ಟ್ ಆಫ್ ಆಲ್ ನಿನಗೆ ಸಮಾಧಾನ ಇಲ್ಲ. ಅದಕ್ಕಾಗಿ ದೇವರನ್ನ ನಂಬುತ್ತದೆ ನಮ್ಮನ್ನೆಲ್ಲರನ್ನು ದೊಡ್ಡ ಆಶೀರ್ವಾದದಿಂದ ಆಶೀರ್ವದಿಸಿದಾನೆ. ಆಮೇಲೆ ಭೂ ಸಂಬಂಧ ಆಶೀರ್ವಾದಗಳು ಅದೇ ಬಂದ್ಬಿಡ್ತದೆ. ಆಮೇಲೆ ದೇವರು ಯಾವುದು ಕಡಿಮೆ ಮಾಡಲ್ಲ. ಪರ ಸಂಬಂಧವಾದ ಆಶೀರ್ವಾದ, ಭೂ ಸಂಬಂಧ ಆಶೀರ್ವಾದದಿಂದ ದೇವರು ನಮ್ಮನ್ನ ಏನ್ ಮಾಡ್ತಾನೆ? ಆಶೀರ್ವಾದ ಮಾಡುತ್ತಾನೆ. ಮತ್ತೆ ನಾವ್ ಹೆಂಗಿರ್ಬೇಕಂದ್ರೆ ದೇವರಿಗಾಗಿ ಎದುರು ನೋಡುವವರಾಗಿದ್ರೆ ಸಾಕು, ದೇವರು ತನ್ನ ಕಾರ್ಯವನ್ನು ನಡೆಸಿಕೊಡುವಂತ ದೇವರಾಗಿದ್ದಾನೆ. ಆಮೇನ್. ಹಾಲೆಲೂಯಾ. ಎಲ್ಲರೂ ಸೇರಿ ಹಾಲೆಲೂಯಾ. ಈ ಎರಡು ಯಾವಾಗ ನಾವು ಮಾಡ್ತೀವೋ, ಫಸ್ಟ್ ಆಫ್ ಆಲ್ ದೇವರ ಜೊತೆಯಲ್ಲಿರ್ಬೇಕು, ಆಮೇಲೆ ದೇವರನ್ನೇ ಆಶ್ರಯಿಸ್ಕೋಬೇಕು. ಆವಾಗ ಆ ದೇವರು ನಮ್ಮ ಎಲ್ಲಾ ಕಾರ್ಯಗಳು ಮುಗಿಸ್ಬಿಡ್ತಾನೆ. ಏನ್ ಮಾಡ್ತಾನೆ? ಮುಗಿಸ್ತಾನ, ಮುಗಿಸೋದಿಲ್ಲ ಅಂತ ಹೇಳಿ. ಮತ್ತೆ ಈಗ ದೇವರನ್ನ ಆಶ್ರಯಿಸ್ಕೊಂಡ ಜನರು ಎಷ್ಟು ಜನ, ದೇವರಿಗೆ ಒಳಗಾಗಿರುವವರು ಎಷ್ಟು ಜನ, ದೇವರೇ ಬೇಕಂತ, ದೇವರೇ ನೀನಿದ್ರೆ ಸಾಕಪ್ಪ ಅಂತ ದೇವರನ್ನು ಆಶ್ರಯಿಸ್ಕೊಂಡು ದೇವರಿಗೋಸ್ಕರ ಬದುಕುವವರು ಎಷ್ಟು ಜನ, ಇಲ್ಲೇ ನಾವು ಗೊತ್ತಾಗ್ಬಿಡ್ತದಲ್ಲ. ಅದಕ್ಕಾಗಿ ನಾನು ಪ್ರಾರ್ಥನೆ ಮಾಡೋ ಸಮಯದಲ್ಲಿ ಬಳ್ಳಾರಿಯಲ್ಲಿ ಪ್ರಾರ್ಥನೆ ಇದ್ದಾಗ ದೇವರು ನನಗೆ ಹೇಳಿದ, ಈಗ ಇವತ್ತು ಜನರಿಗೆ ರಕ್ಷಣೆ ಬೇಕು, ಆ ರಕ್ಷಣೆ ಸಿಗಬೇಕಂದ್ರೆ ಅವ್ರು ನನ್ನ ಬಳಿಯಲ್ಲಿ ಇರ್ಬೇಕು. ಆಮೇಲೆ ಅವರು ನನ್ನ ಬಳಿಯಲ್ಲಿ ಇರ್ಬೇಕು. ಎರಡನೇದು, ಅವರು ನನ್ನನ್ನು ಆಶ್ರಯಿಸ್ಕೊಂಡಿರ್ಬೇಕು. ಆಮೇಲೆ ಈಗ ಮಳೆ ಬರ್ತದ್ರಿ, ಮಳೆ ಬಂದಾಗ ಹೊರಗೆ ಹೋದ್ರೆ ಮಳೆ ಇದೆ, ಒಳಗ್ ಬಂದ್ರೆ ಇದು ಒಂದು ಸಪೋರ್ಟ್ ಇದೆ ನಮ್ಗೆ, ಮಳೆ ತೋದದಂಗೆ, ಹೌದಲ್ಲ? ಮತ್ತೆ ನೀನು ತೋದಂಗೆ ಇರ್ಬೇಕಂದ್ರೆ ನಿನಗೊಂದು ಚಾಟ್ ಇರ್ಬೇಕು. ಚಾಟ್ ಇದ್ದಾಗ ಆ ಮಳೆ ನಿನ್ ಮೇಲೆ ಬೀಳಲ್ಲ, ನಿನ್ನನ್ನು ಏನ್ ಮಾಡಲ್ಲ, ತೋಯ್ಸಲ್ಲ. ಚಳಿ ಅದು ನಿನ್ನ ಹತ್ರ ಬರಲ್ಲ. ಯಾಕಂದ್ರೆ ನಿನಗೆ ಒಂದು ಚಾಟ್ ಇದೆ. ಇವತ್ತು ಲೋಕದಾಗಿರುವಂತಹ ಹಾಳಾಗುವಂತ ಸ್ಥಿತಿಯಲ್ಲಿ ನೀವು ಒಂದು ಚಾಟ್ ಬೇಕು, ಒಂದು ಆಧಾರ ಬೇಕು. ಆ ಆಧಾರ ದೇವರಾಗಿರ್ಬೇಕಂತ. ಆಮೇಲೆ ಯಾರು ದೇವರನ್ನ ಆಧಾರ ಮಾಡ್ಕೊಂಡಿರ್ತಾರೋ ಅವ್ರು ಎಂತ ಹಿಂದಿದ್ರು ದೇವ್ರ ಮುಂದೆ ತಗೊಂಬರ್ತಾನೆ ದೇವ್ರು ಹೇಳ್ತಾರೆ. ಆಮೇಲೆ ಎಷ್ಟು ಕೆಳಗ ಬಿದ್ದಿದ್ರು ದೇವ್ರ ಮ್ಯಾಗೆ ಎಬ್ಬಿಸ್ತಾನ ಅಂತ ಹೇಳಿದನು. ದೇವರ ಜೊತೆಯಲ್ಲಿರೋನು ಏನು ಕಡಿಮೆ ಆಗದಂಗ ದೇವ್ರು ನೋಡ್ಕಂತಾನ ಅಂತ ಹೇಳಿದ್ರು. ಆದ್ರೆ ನಾವು ಜ್ಞಾನವುಳ್ಳವರಾಗಿ ಆತನಲ್ಲಿ ನಾವೇನ್ ಮಾಡ್ಬೇಕಂದ್ರೆ ಆತನು ಆಧಾರ ಮಾಡ್ಕೊಳೋರಾಗಿರ್ಬೇಕು ಅಷ್ಟೇ.
ಆಧಾರ ಮಾಡ್ಕೋವನ ಹಾಗೆ ಬಿಟ್ರೆ ಸಾಕು, ನಮಗೆ ಎಲ್ಲ ಆಶೀರ್ವಾದ ದೇವರು ಒದಗಿಸಿದ್ದಾನೆ. ಅವೆಲ್ಲ ನಾವು ಹೊಂದ್ಕೊಳಕ್ ಆಗುತ್ತೆ. ಆಮೇನ್, ಅಲ್ಲೆಲೂಯ. ಇಲ್ಲ, ನಾವು ಅಜ್ಞಾನದಿಂದ ನಾವು ತಿರುಗ್ತೀವಿ, ಮಾಡ್ತೀವಿ, ಹಂಗ ಹೋಗ್ತೀವಿ, ಹಿಂಗ ಹೋಗ್ತೀವಿ. ಇಲ್ಲಾಂದ್ರೆ ನಮ್ಗೆ ಏನೇನೋ ಬೇಕಂದ್ರೆ ನಾವು ದೇವರನ್ನು ಮರೆತು, ಸೇವಕನಲ್ಲ, ಸೇವಕನ ಮರ್ತದ ಏನ್ ತೊಂದ್ರೆ ಇಲ್ಲ, ಚರ್ಚಿನ ಮರ್ತದ ತೊಂದ್ರೆ ಇಲ್ಲ, ದೇವರನ್ನು ಮರೆತು ನಾವ್ ಏನೇ ಮಾಡಕ್ ಹೋದ್ರೆ ಕೂಡ ಏನ್ ಸಿಗಲ್ಲತ್ತೆ? ಆಶೀರ್ವಾದ ಸಿಗಲ್ಲ. ಆಶೀರ್ವಾದ ಸಿಗಲ್ಲ ಅಂದ್ರೆ ಫಸ್ಟ್ ಆಫ್ ಆಲ್ ಸಮಾಧಾನ ಇರಲ್ಲ. ಆಮೇಲೆ ಏನಿರಲ್ಲ? ಸಮಾಧಾನ ಇದ್ಬಿಟ್ರೆ ದೇವ್ರ ದೊಡ್ಡ ಆಶೀರ್ವಾದ. ಆ ಆಶೀರ್ವಾದ ಬೇಕು ಅಂದಾಗ ನೀನು ಹೆಂಗಿರ್ಬೇಕಂತಂದ್ರೆ ದೇವರನ್ನೇ ಆಶ್ರಯಿಸ್ಕೋಬೇಕು. ಅಂದ್ರೆ ದೇವರ ಜೊತೆಯಲ್ಲಿ ಇರ್ಬೇಕು. ಎಲ್ಲಿಗೆ ಹೋದ್ರು ಕೂಡ ನಿನಗೆ ಸಮಾಧಾನ ಆಲ್ರೆಡಿ ಬಂದ್ಬಿಡುತ್ತೆ. ಇವತ್ತು ಸಮಾಧಾನ ಇಲ್ಲದ ಎಷ್ಟು ಜನ ಇದ್ದಾರೆ? ಬಹಳ ಜನ. ಏನೇ ದುಡಿದ್ರು, ಹೌದಲ್ಲ, ಎಷ್ಟೋ ಕಷ್ಟ, ಎಷ್ಟೋ ದುಡಿಯಲ್ಲ ಅಂದ್ರೆ ದುಡಿತಾರೆ, ಆದ್ರೆ ಅವ್ರ ಮನೆಯಲ್ಲಿ ಏನಿರಲ್ಲ. ಅವಾಗ ಏನ್ ಅರ್ಥ ಆಗುತ್ತೆ ನಮ್ಗೆ? ಇವ್ರಿಗೆ ಏನೋ ಕೊರತೆ ಇದೆ. ಏನ ಕೊರತೆ ಅಂದ್ರೆ ಆ ಮನೆಗೆ ದೇವರಿಲ್ಲ, ಇಲ್ಲಾಂದ್ರೆ ಸಮಾಧಾನ ಕೊಡು, ಸಮಾಧಾನ ಪ್ರಭು ಇಲ್ಲ, ಸಮಾಧಾನ ಕರ್ತನೆ ಇಲ್ಲ. ಅದಕ್ಕಾಗಿ ಅವರು ಇನ್ನು ಹಾರಾಟ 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 ಗೋಳಾಟ. ಅವರ ಮನಸ್ಸಲ್ಲ ಎಲ್ಲಿದೆ ಅಂದ್ರೆ ಇಹಲೋಕದ ದುಡಿಮೆಯಲ್ಲಿದೆ. ಆದ್ರೆ ದೇವರು ಹೇಳಿದ ಮಾತು ನಿಮ್ಗೆ ಹೇಳ್ತಿದ್ದೀನಿ ನೋಡ್ರಿ, ದೇವರನ್ನು ಯಾರಾದ್ರೆ ಸೇರ್ಸ್ಕೊಂಡ್ಬಿಡ್ತಾರೋ, ಆಮೇಲೆ ದೇವರನ್ನು ಯಾರಾದ್ರೂ ಆಶ್ರಯಿಸ, ಅಯ್ಯ ನೀನೇ ನನ್ನ ಆಶ್ರಯವು, ನನ್ನ ಗುರಾಣಿ ನೀನೇ ಅಂತ ಹಗಲು ರಾತ್ರಿ ಆತನು ನೆನ್ಪು ಮಾಡ್ಕಂತ ಮೈಂಡ್ ನಲ್ಲಿ ಯಾವಾಗಾದ್ರೂ ದೇವರಿಗೆ ಭಯಭಕ್ತಿ ಉಳ್ಳವನಾಗಿರ್ತಾರೋ ಅವನ ಜೀವನ ಹೆಂಗಿರ್ತದೆ ಗೊತ್ತಾ? ಬಹಳ ಶ್ರೇಷ್ಠವಾಗಿರ್ತದೆ. ಆಮೇಲೆ.